ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯೂಟ್ಯೂಬ್ ಚಾನಲನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದು ಸ್ಟೆಪ್ ಬೈ ಸ್ಟೆಪ್. ಇನ್ನು ನಾನು ಒಂದು ಐದು ನಿಮಿಷದಲ್ಲಿ ನಿಮಗೆಲ್ಲ ಯೂಟ್ಯೂಬ್ ಚಾನಲನ್ನು ಹೇಗೆ ಕ್ರಿಯೇಟ್ ಮಾಡೋದು ಅದರೊಳಗಡೆ ಐದು ಸೆಟ್ಟಿಂಗನ್ನು ಹೇಳ್ತಾ ಇದ್ದೀನಿ ಇವತ್ತು. ನಾಳೆ ಮತ್ತು ಇನ್ನೊಂದು ವಿಡಿಯೋ ಹಾಕಿದಾಗ ಬೇರೆ ಟೈಮಲ್ಲಿ ಮುಂದಿನ ಸೆಟ್ಟಿಂಗ್ಸು ಇನ್ನೂ ಹತ್ತು ಸೆಟ್ಟಿಂಗ್ ಇದೆ, ಟೋಟಲ್ ಹದಿನೈದು ಸೆಟ್ಟಿಂಗ್ಸ್ ಇದೆ. ಇದೆಲ್ಲ ಮಾಡೋದ್ರಿಂದ ನಿಮ್ಮ ಯೂಟ್ಯೂಬ್ ಗ್ರೋ ಆಗುತ್ತೆ. ಅದ್ರ ಬಗ್ಗೆ ನಾನು ಪೂರ್ತಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಒಂದು ವಿಡಿಯೋ ಫುಲ್ ದೊಡ್ಡದು ಮಾಡ್ತೀನಿ, ಆದರೆ ನಿಮ್ಗೆ ಲೆಂತ್ ಜಾಸ್ತಿ ಆಗುತ್ತೆ ಅಂತೇಳಿ ಈಗ ಜಸ್ಟ್ ನಾನು ಯೂಟ್ಯೂಬನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಫಸ್ಟ್ ನಿಮ್ಮ ಯೂಟ್ಯೂಬ್ ಅನ್ನೋ ಚಾನಲನ್ನು ಓಪನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತಾಯಿದ್ದೀನಿ. ಜಸ್ಟ್ ನಾನು ರೈಟ್ ಟಿಕ್ ಮಾಡಿದ್ನಲ್ಲ, ಅದು ಯೂಟ್ಯೂಬ್ ಚಾನಲಲ್ಲಿ ನೀವು ಓಪನ್ ಮಾಡಿಕೊಂಡು ಓಪನ್ ಮಾಡಿದ ಕೂಡಲೇ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಒಂದು ಮಿನಿಟ್. ರೈಟಲ್ಲಿ ಯು ಅಂತಿದೆಯಲ್ಲ, ಅದು ನಾನು ಏನು ರೌಂಡ್ ಮಾಡ್ತಾಯಿದ್ದೀನಲ್ಲ ಅದನ್ನು ಟಚ್ ಮಾಡ್ಕೋಬೇಕು ನೀವು. ಅದನ್ನು ಟಚ್ ಮಾಡ್ಕೊಂಡ್ಮೇಲೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಇದೊಂದು ಒಂದು ಹೊಸ ಚಾನಲ್ ತೆಗೆದಿದ್ದೀನಿ ಈಗ. ಯೂಟ್ಯೂಬ್ ಟ್ರಿಕ್ಸ್ ಇದೆ ನಮ್ಮ ಚಾನಲ್ಲ, ಈ ಚಾನಲಲ್ಲಿದೆ. ನಾವು ಬೇರೆ ಚಾನಲ್ ಟ್ರೈ ಮಾಡಬೇಕಂದ್ರೆ, ಈ ಹೊಸ ಚಾನಲ್ ತೆಗಿಬೇಕಂದ್ರೆ ಅದಕ್ಕೋಸ್ಕರ ನಾವು ಇಲ್ಲಿ ಸ್ವಿಚ್ ಅಕೌಂಟ್ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ಕೂಡಲೇ ನಿಮಗೆ ಇಲ್ಲಿ ನಾನು ಎಷ್ಟು ಚಾನಲ್ ಇದೆ, ನಾನು ಈಗ ಎರಡು ಮೂರು ಚಾನಲ್ನ ಫಾರ್ ಎಕ್ಸಾಂಪಲ್ಸ್ ನಿಮಗೆ ತೋರಿಸ್ಬೇಕಂತೇಳಿ ಮಾಡಿಟ್ಟಿದ್ದೀನಿ. ಅದಕ್ಕೋಸ್ಕರ ಈಗ ಒಂದು ಚಾನಲ್ ನನ್ನ ಮೇನ್ ಚಾನಲ್ ಇದೆ, ಅದು ಈಗ ನಾನು ಒಂದು ಎರಡು ಮೂರು ದಿನ ಆಯಿತು ಓಪನ್ ಮಾಡಿ. ಅದು ಆದಮೇಲೆ ಕೆಳಗಡೆ ನಾನು ನಿಮಗೋಸ್ಕರ ಒಂದು ಚಾನಲ್ ಕ್ರಿಯೇಟ್ ಮಾಡ್ತಾಯಿದ್ದೆ, ಆವಾಗ ನಾನು ಅದು ಹೋಗಿದೆ ಇದೊಂದು. ಈಗ ನಾನು ಹೊಸ ಚಾನಲ್ ಟ್ರೈ ಮಾಡ್ಬೋದು. ಇದೊಂದು ಹಳೆ ಚಾನಲ್, ಇದು ಹಳೆ ಚಾನಲ್, ಇದು ಹಳೆ ಚಾನಲ್, ಇವೆಲ್ಲ ಚಾನಲನ್ನು ಬಿಟ್ಟು ನಾನು ಹೊಸ ಚಾನಲ್ ಟ್ರೈ ಮಾಡ್ಬೇಕಂದ್ರೆ ಈಗ ನಿಮ್ಗೆ ಇಲ್ಲಿ ಮೇಲ್ಗಡೆ ಪ್ಲಸ್ ಐಕನ್ ಕಾಣ್ತಾ ಇದೆಯಲ್ಲ, ಅದನ್ನು ಓಪನ್ ಮಾಡ್ಕೋಬೇಕು. ಓಕೆ, ಈ ಥರ ಇಂಟರ್ಫೇಸ್ ಬರುತ್ತೆ. ಸ್ವಲ್ಪ ಟೈಮ್ ತೊಗೊತ್ತೆ, ನಾವೆಲ್ಲ ಅದೆಲ್ಲ ಸೆಕ್ಯೂರಿಟಿ ಎಲ್ಲ ಇದು ಮಾಡಿಕೊಂಡು ಮುಂದೆ ಹೋಗಿ. ಈಗ ಜಸ್ಟ್ ನಿಮ್ಮದು ಕ್ರಿಯೇಟ್ ಅಕೌಂಟ್ ಇದೆ, ಇಲ್ಲಿ ನಿಮ್ಮದು ಇಮೇಲ್ I D ಹಾಕೋಬೇಕು. ನೀವೇನು ಇಮೇಲ್ I D create ಮಾಡಿದ್ರಲ್ಲ ಆ ಇಮೇಲ್ I D, ನಾ ಇಮೇಲ್ I D ಇದನ್ನು ಹಾಕ್ತಾಯಿದ್ದೀನಿ. ನಾ ಈಗ ಹೊಸದಾಗಿ ಸುಮ್ಮನೆ ಎಕ್ಸಾಂಪಲ್ ನಿಮ್ಗೆ ತೋರಿಸ್ಬೇಕಂತೇಳಿ ಹೋಗಿ ಆಲ್ರೆಡಿ ನಮ್ಮದು ಇಮೇಲ್ I D ಇದೆ, ಅದಕ್ಕೋಸ್ಕರ ನಾವು ಬ್ಯಾಕ್ ಹೋಗ್ತಾಯಿದ್ದೀನಿ. ಅದು ಆದಮೇಲೆ ಇದೇ I D ಅಲ್ಲ, ನಾ ಇಮೇಲ್ I D ತೋರಿಸ್ತೀನಿ ನಿಮಗೆ. ಇಮೇಲ್ I D ಇದನ್ನು ಟಚ್ ಮಾಡ್ಕೋಬೇಕು. ಇದನ್ನು ಟಚ್ ಮಾಡಿದ ಮೇಲೆ ಇಲ್ಲಿ ಸರಿ ಬ್ಯಾಕ್ ತೋರಿಸ್ತಾ ಇದ್ದೀನಿ ನಿಮಗೆ, ನಿಮ್ಗೆ ಸರಿಯಾಗಿ ಗೊತ್ತಾಗಲ್ಲ. ಇದು ಆದಮೇಲೆ ಇಲ್ಲಿ ಅದು ಹೊಸ ಇಮೇಲ್ I D ನಾನು ಕ್ರಿಯೇಟ್ ಮಾಡಿದವಲ್ಲ ಅದನ್ನು ನಿಮ್ಮ ಮೇನ್ ಇಮೇಲ್ I D ಬೇಕು ಇದಕ್ಕೆ ಟಚ್ ಮಾಡೋದು. ಇಮೇಲ್ I D ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ ಈಗ ನನ್ನ ಚಾನಲಲ್ಲಿ. ಆ ಇಮೇಲ್ I ಡಿಯನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಓಕೆ, ಈಗ ನಾವು ಇಲ್ಲಿ ರೌಂಡ್ ಮಾರ್ಕ್ ಮಾಡಿದ್ದಿಲ್ಲ, ಅದನ್ನು ಓಕೆ ಮಾಡ್ಕೋಬೇಕು. ಅದು ಓಕೆ ಮಾಡಿದ ಮೇಲೆ ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಆಲ್ರೆಡಿ ಇಲ್ಲಿದೆ ನೋಡಿ, ಕ್ರಿಯೇಟ್ ಚಾನಲ್. ಅದನ್ನು ಓಕೆ ಹೊಡೆದ್ರೆ ನಿಮಗೆ ಇಲ್ಲಿ ಈ ಥರ ಬರುತ್ತೆ. ಈ ಥರ ಇಲ್ಲಿ ಏನಂದರೆ ನೀವು ಹೆಸರು ಚೇಂಜ್ ಮಾಡ್ಬೋದು. ನಾನು ಸುಮ್ಮನೆ ಎಕ್ಸಾಂಪಲ್ ಏನಾರು ಹಾಕಿದ್ದಲ್ಲಿ ನಿಮಗೆ ಸದ್ಯ ಯಾವುದಾದ್ರೂ ಒಂದು ಕನ್ನಡ ಚಾನಲ್, ಓಕೆ, ನಾನು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಈ ಸಲ ಮಾಡ್ಕೊಂಡು ಇದನ್ನು ಸೇವ್ ಕೊಡಬೇಕು. ಸೇವ್ ಕೊಟ್ಟಾದಮೇಲೆ ನಿಮಗಿಲ್ಲಿ ಹ್ಯಾಂಡಲ್ ನೇಮ್ ಬರುತ್ತೆ. ಕೆಳಗಡೆ ಹ್ಯಾಂಡಲ್ ಇದೆಯಲ್ಲ, ಹ್ಯಾಂಡಲ್ ನೇಮ್ ಎದಕ್ಕೂ ಇದಾಗುತ್ತೆ ಅಂದರೆ ನೀವು ಯೂಟ್ಯೂಬನ್ನು ಯಾರ ಜೊತೆ ಚಾಟ್ ಮಾಡ್ತಾಯಿದ್ರೆ ಆವಾಗ ನಿಮ್ಮ ಹೆಸರನ್ನು ಏನು ತೋರಿಸ್ಬೇಕಂತ ಅದು ಕೇಳಬೇಕು. ನೀವು ಅದೇ ಯೂಟ್ಯೂಬ್ ಚಾನಲ್ ಚ ಕನ್ನಡ ಚಾನಲ್ ಬೇಕಂದರೆ ಅದೇ ಇರ್ಬೋದು. ನೀವು ಒಂದು ವೇಳೆ ನಿಮ್ಗೆ ಬೇಡ ಬೇರೆ ಚೇಂಜ್ ಮಾಡ್ಬೇಕಂದ್ರೆ ಅದನ್ನು ಚೇಂಜ್ ಮಾಡ್ಬೇಕು. ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅದನ್ನು ಓಕೆ ಮಾಡಿಕೊಂಡು ನೀವು ಅಲ್ಲಿ ಎಡಿಟ್ ಮಾಡ್ಬೋದು. ಓಕೆ, ಇದು ಎಡಿಟ್ ಮಾಡ್ತಾಯಿದ್ದೀನಿ ನಾನು. ನಿಮ್ಮದು ಏನಾದರೂ ಹೆಸರು ಇದ್ದರೆ ನಾನು ಸದ್ ನನ್ನ ಹೆಸರು ಪ್ರಶಾಂತ, ಪ್ರಶಾಂತ್ ಅಂತೇಳಿ ನಾನು ಮಾಡಿದ್ನಂದರೆ ಅದು ಪ್ರಶಾಂತ್ ಅಂತೇಳಿ ಬರ್ತದೆ. ಪ್ರಶಾಂತ್, ಓಕೆ, ಅದು ಕೇಳ್ತದೆ. ಈಗ ಸದ್ ಓಕೆ ಕೊಟ್ಟರೆ ಅದು ಪ್ರಶಾಂತ್ ಓಕೆ ಇದ್ದರೆ ಓಕೆ. ಇದು ಯಾಕಂದರೆ ಆಲ್ರೆಡಿ ಪ್ರಶಾಂತ್ ಅನ್ನೋರು ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಇಲ್ಲಿ ಇಲ್ಲಿ ಪ್ರಶಾಂತ್ ಹಾಕಿ ಒನ್ ಫೋರ್ ತ್ರೀ ತ್ರೀ ಇಷ್ಟೇ ಹಾಕಿದ್ನಂದರೆ ಇದು ಓಕೆ ಅಂತಂದ್ರೆ ಬರ್ತದೆ. ಇನ್ನೂ ಓಕೆ ಇಲ್ಲ, ನಾವು ಏನಾದರೂ ಇನ್ನೊಂದೆರಡು ನಂಬರ್ ಹಾಕ್ಬೋದು ಯಾವುದಾದ್ರು. ಇಲ್ಲಿಕಂದರೆ ನಾನು one four three P N B ಅಂತ ಹಾಕ್ತೇನೆ. ಓಕೆ, ಈಗ ನೋಡೋಣ, ಸಿಕ್ಕರೆ ಓಕೆ. ಹಾಂ, ಓಕೆ, ಈಗ ರೈಟ್ ಮಾರ್ಕ್ ಆಯ್ತಲ್ಲ, ಇದು ರೈಟ್ ಮಾರ್ಕ್ ಇತ್ತಂದರೆ ಅವೈಲೇಬಲ್ ಇದೆ ಅಂತ ಅರ್ಥ. ಈ ಹೆಸರು ಈ ಹೆಸರು ಬೇರೆ ನೀವು ಯೂಟ್ಯೂಬ್ ಚಾನಲಲ್ಲಿ ಬೇರೆದವರು ಯಾರೂ ಇವರನ್ನ ಹ್ಯಾಂಡಲ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಇದನ್ನು ನಾನೀಗ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಓಕೆ ಓಕೆ ಡನ್. ಇನ್ನು ಸೇವ್ ಕೊಡಬೇಕು. ಸೇವ್ ಕೊಟ್ಟಾದಮೇಲೆ ಇಲ್ಲಿ ಕೆಳಗಡೆ ಯೂಟ್ಯೂಬ್ ಕ್ರಿಯೇಟ್ ಇದೆ, ಕ್ರಿಯೇಟ್ ಚಾನಲ್, ಇದನ್ನು ಒತ್ತಿದರೆ ನಿಮ್ಮದು youtube channel ಆಗುತ್ತೆ, ಕ್ರಿಯೇಟ್ ಆಗುತ್ತೆ. ಈಗ ಒಂದು ಸ್ವಲ್ಪ ಟೈಮ್ ತೊಗೋತೆ. ಓಕೆ, ಇದು ಚಾಲನ್ ಆಯಿತು. ಈಗ ಇದು ನಿಮ್ಮ youtube channel ಕ್ರಿಯೇಟ್ ಆಗಿದೆ. Okay, channel Kannada, channel Kannada ಅಂತ ಬಂತು. ನಿಮ್ಮದು ಹೋಲ್ಡ್ ನೀವು ಏನಂತ ಹೆಸರು ಕೊಡ್ತಾಯಿದ್ರಿ ಅಲ್ಲಿ Prashanth one four three P N B. Okay, ಅದೆಲ್ಲ ಆಯ್ತಲ್ಲ. ಇದು ಆದಮೇಲೆ ಇದು ಆದಮೇಲೆ ನಿಮ್ಮದು ಚಾನಲ್ ಪೂರ್ತಿ ಇನ್ನೂ ಕ್ರಿಯೇಟ್ ಆಗಿಲ್ಲ. ಈ ಚಾನಲ್ ಕ್ರಿಯೇಟ್ ಆಯಿತು. ಓಕೆ, ಇದು ಸೆಟ್ಟಿಂಗ್ ಮಾಡಬೇಕಲ್ಲ. ಸೆಟ್ಟಿಂಗ್ ಮಾಡ್ಬೇಕಂದ್ರೆ ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಪೆನ್ಸಿಲ್ ಮಾರ್ಕ್ ಅದರಲ್ಲಿ ಹೋಗಬೇಕು. ಪೆನ್ಸಿಲ್ ಮಾರ್ಕ್ ಹತ್ತಿದ ಮೇಲೆ ಇಲ್ಲಿ ಬೇಸಿಕ್ ಸೆಟ್ಟಿಂಗ್ಸ್ ಬರ್ತಾಯಿದೆ. ಬೇಸಿಕ್ ಅದು ನಿಮ್ಮದು ನೇಮ್ ಓಕೆ ಆಯಿತು, ಹ್ಯಾಂಡಲ್ ಓಕೆ ಆಯಿತು, ಈ you are L ಕೂಡ ಅದೇ ಕ್ರಿಯೇಟ್ ಮಾಡಿಕೊಡ್ತದೆ. ಈ ಡಿಸ್ಕ್ರಿಪ್ಷನ್ನಲ್ಲಿ ನೀವು ಯಾವ ಥರ ಚಾನಲ್ ಮಾಡ್ತಾಯಿದ್ದೀರಾ ಅದ್ರ ಬಗ್ಗೆ ಬರೀಬೇಕು.
ಅದ್ರ ಬಗ್ಗೆ ಒಂದು ಒಂದು ಬೇಸಿಕ್ ನಾಲೆಜ್, ಒಂದು ಯಾರೇ ನಿಮ್ಮ ಚಾನಲ್ ಓಪನ್ ಮಾಡಿದರು ಅದನ್ನು ನಿಮ್ಮ ಅದು ಓಪನ್ ಮಾಡಿದ ಕೂಡ ಗೊತ್ತಾಗಬೇಕು ನೀವು ಏನೇನು ಅದ್ರ ಬಗ್ಗೆ ಮಾಡ್ತಾಯಿದ್ದೀರಾ, ಯಾವ ಟಾಪಿಕ್ ಬಗ್ಗೆ ನೀವು ವಿಡಿಯೋ ಮಾಡ್ತಾಯಿದ್ದೀರಾ, ಅದ್ರ ಬಗ್ಗೆ ನೀವು ಮಾಡಬೇಕು. ಓಕೆ, ಅದು ಆದಮೇಲೆ ನೀವು ನಾ ಇದನ್ನು ಬೇರೆ ಒಂದು ಇನ್ನೊಂದು ವಿಡಿಯೋ ಮಾಡಾಕ್ತೀನಿ, ಅದರೊಳಗೆ ಪೂರ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಲೆಂತಿ ಆಯ್ತು ಭಾಳ. ಮತ್ತು ಅದು ಆದಮೇಲೆ ಇಲ್ಲಿ ಮೇಲೆ ನೀವು ಫೋಟೋ ಹಾಕೋಬೇಕು, ನಿಮ್ಮದು ಯೂಟ್ಯೂಬ್ ಲೋಗೋ ಯೂಟ್ಯೂಬ್ ಲೋಗೋ ಹಾಕೋಬೇಕು. ಮತ್ತು ಇನ್ನೊಂದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಯೂಟ್ಯೂಬ್ ಬ್ಯಾನರ್ ಅಂತೇಳಿ. ಬ್ಯಾನರ್, ನೀವು ಬ್ಯಾನರ್ ಅಂದರೆ ಬೇರೆ ಓಪನ್ ಮಾಡಿದರೆ ಅದು ಬ್ಯಾನರ್ ಕಾಣುತ್ತೆ. ಇದೆಲ್ಲ ಸೆಟ್ಟಿಂಗ್ಸ್ ಇದೆ. ಅದು ನಾನು ಇವತ್ತು ಇಷ್ಟೇ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಪೂರ್ತಿ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದು ಹೊಸ ಚಾನಲ್ಲು, ಹೊಸ ಪ್ರಯತ್ನ ಮಾಡ್ತಾಯಿದ್ದೇವೆ, ನಿಮ್ಮ ಸಪೋರ್ಟ್ ನಮ್ಗೆ ಬೇಕು. ಇದು ಕನ್ನಡಿಗರಿಗೋಸ್ಕರ. ನಾವು ಬೇರೆ ಎಲ್ಲ ನಾವು ಬೇರೆ ಲ್ಯಾಂಗ್ವೇಜಿಂದ ಯಾರ್ಯಾರು ನೀವು ಅಪ್ಡೇಟ್ಸ್ ಕೊಡ್ತಾಯಿದ್ರೆ ಅದೆಲ್ಲ ಕನ್ವರ್ಟ್ ಮಾಡಿ ಕನ್ನಡದಲ್ಲಿ ನಿಮ್ಗೆ ಹೇಳ್ತಾ ಇದ್ದೇವೆ. ಇದಕ್ಕೆ ಇದೊಂದು ಪ್ರಯತ್ನ ಮಾಡ್ತಾಯಿದ್ದೇವೆ. ಇದು ಕನ್ನಡದಲ್ಲಿ ಪ್ರ ಪ್ರಥಮ ಅನ್ನಿಸ್ತಾ ಇದೆ ನಮಗೆ. ಯಾರು ಇಂಥ ಒಳ್ಳೆ ಒಳ್ಳೆ ವಿಡಿಯೋ ಹಾಕೋದಿಲ್ಲ. ನಾವು ಯಾಕಂದರೆ ಬೇಸಿಕ್ ಪೂರ್ತಿ ಯೂಟ್ಯೂಬ್ ಜಿಮೇಲಿಂದ ಹಿಡಿದು ಲಾಸ್ಟ್ ಎಲ್ಲ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಹಾಕ್ತಾ ಹೋಗ್ತಾಯಿದೆ. ಇದಕ್ಕೋಸ್ಕರ ನೀವು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮಾಹಿತಿ ಏನಾದರೂ ನಿಮಗೆ ಸರಿಯಾಗಿ ತಿಳಿತಾ ಇದ್ದಂದರೆ ಕಮೆಂಟಲ್ಲಿ ನೀವು ಹೇಳಿ, ಯಾವ ಬಗ್ಗೆ ಏನು ತಿಳಿದಿಲ್ಲ ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಇನ್ನೊಂದು ಪರ್ಸ್ನಲ್ ನಿಮಗೆ ವಿಡಿಯೋ ಮಾಡಾಕ್ತೇವೆ, ಅದೇನು ನಮಗೇನು ಇದಿಲ್ಲ. ಓಕೆ, thank you, ಧನ್ಯವಾದ.